Welcome to my channel Cook with Nisa U K ಫುಡ್ಗೆ ಸ್ವಾಗತ. ನಾನಿವತ್ತು ಒಂದು ಹೆಲ್ದಿ ಆಗಿರುವಂಥ ಟೇಸ್ಟಿ ಆಗಿರುವಂಥ ಸ್ವೀಟ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಯಾರ್ಯಾರಿಗೆ ರಾಗಿನ ಇಷ್ಟ ಆಗಲ್ವೋ ಅವರೆಲ್ಲ ಕೂಡ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಒಂದು ಬೌಲಷ್ಟು ನಾನು ಇಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ನಾರ್ಮಲು ರಾಗಿ ಹಿಟ್ಟು. ಅದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ನಾದ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ಒಟ್ಟಿಗೆ ನೀರು ಹಾಕಕ್ಕೆ ಹೋಗಬೇಡಿ. ಈ ಥರ ನೀರು ಹಾಕಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನಾನು ಹಾಕೋ ಟೈಮಲ್ಲಿ ಸ್ವಲ್ಪ ನೀರು ಹೆಚ್ಚಿಗೆ ಬಿತ್ತು, ಹಾಗಾಗಿ ಸ್ವಲ್ಪ ತೆಳು ಆಗಿದೆ ಹಿಟ್ಟು. ಇದಕ್ಕೆ ಇನ್ನೊಂದು ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ಹಿಟ್ಟನ್ನು ಹಾಕ್ಕೊಂಡು ಮತ್ತೆ ನಾದ್ಕೋತಾ ಇದ್ದೀನಿ. ತುಂಬಾ ಟೇಸ್ಟ್ ಆಗುತ್ತೆ ಇದು. ರಾಗಿ ತಿಂತಾ ಇದ್ದೀವಿ ಅಂತಲೇ ನಮ್ಗೆ ಅನಿಸಲ್ಲ, ಆ ಫ್ಲೇವರೇ ಗೊತ್ತಾಗಲ್ಲ ನಿಮಗೆ. ಮಕ್ಕಳಿಗೆ ಬೆಳಗ್ಗೆ ಬಾಕ್ಸಿಗೆ ಹಾಕು ಕೂಡ ನಾವು ಕಳಿಸ್ಬೋದು. ನೋಡಿ, ಈ ಥರ ಕಲಸಿ ಇಟ್ಟಿದ್ದೀನಿ ನಾನು. ಇದನ್ನು ಇವಾಗ ಒಂದು ಚಿಕ್ಕ ಚಿಕ್ಕದಾಗಿ ಉಂಡೆಯಷ್ಟು ತೊಗೊಂಡು ಒಂದು ಸ್ವಲ್ಪ ಕೈ ಅಗಲದಷ್ಟು ತಟ್ಕೋಬೇಕು. ಇದು ನಾನಿಲ್ಲಿ ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿನ ಇಡ್ತಾ ಇದ್ದೀನಿ. ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇದಕ್ಕೆ ತುಪ್ಪ ಹಾಕೊಳ್ಳೋಣ. ತುಪ್ಪ ಎಲ್ಲ ಕರಗಲಿ. ಎರಡೇ ಟೀ ಸ್ಪೂನ್ ತುಪ್ಪದಲ್ಲಿ ಎಲ್ಲವನ್ನು ಮುಗಿದು ಹೋಗುತ್ತೆ ನೋಡಿ, ಜಾಸ್ತಿ ಏನು ಬೇಕಾಗಿರಲ್ಲ ಇದಕ್ಕೆ. ಇವಾಗ ನಾನು ಈ ಥರ ತಟ್ಕೋತಾ ಇದ್ದೀನಿ. ಇದನ್ನು ಶಾಲೋ ಫ್ರೈ ಮಾಡೋಕ್ಕೆ ಹಾಕೋಣ. ಸ್ವಲ್ಪ ಕಾದಿದೆ ಬಾಣಲಿ ನೋಡಿ, ಈ ಥರ ಅಂಗೈ ಅಗಲಷ್ಟು ತಟ್ಕೊಂಡ್ರೆ ಸಾಕು. ಇವಾಗ ನಾನು ಹಾಕ್ತಾಯಿದ್ದೀನಿ ನೋಡಿ, ತುಪ್ಪ ಎಲ್ಲ ನೀಟಾಗಿ ಮೆಲ್ಟಾಗಿದೆ. ನಾನು ಆವಾಗಲೇ ಹೇಳಿದ್ನಲ್ಲ ಸ್ವಲ್ಪ ತೆಳುವಾಗಿದೆ ಅಂತ ಹೇಳಿ ಎರಡು ಟೀ ಸ್ಪೂನಷ್ಟು ಎಕ್ಸ್ಟ್ರಾನ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ತಟ್ಟಿಬಿಟ್ಟು ಎರಡೂ ಕಡೆಯಿಂದ ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕು. ನನಗೆ ಅನಿಸಿಲ್ಲ ನಾನು ರಾಗಿ ಹಿಟ್ಟಿಂದು ಲಡ್ಡುನ ತಿಂತಾ ಇದ್ದೀನಿ ಅಂತ ನನಗೇನೆ ಅನಿಸಿಲ್ಲ. ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಹೆಲ್ದಿ ಕೂಡ ಹೌದು. ನೀವು ಮನೆಯಲ್ಲಿ ನಿಮ್ಮ ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ. ಮಾರ್ನಿಂಗ್ ಹೊತ್ತು ಚಿಕ್ಕ ಚಿಕ್ಕ ಮಕ್ಕಳಿದ್ರಂದರೆ ನಿಮ್ಮ ಮನೆಯಲ್ಲಿ ಅವರು ಲಂಚ್ ಬ್ಯಾಗಲ್ಲಿ ಬಾಕ್ಸಿಗೆ ಹಾಕಿ ಕಳಿಸಿ.
ಕೆಲವೊಬ್ಬರು ರಾಗಿ ದೋಸೆ, ರಾಗಿ ರೊಟ್ಟಿ, ರಾಗಿ ಮುದ್ದೆ ತಿನ್ನೋಕ್ಕೆ ಹಿಂಸೆ ಮಾಡ್ಕೋತಾರೆ ಮಕ್ಕಳು. ಅಂಥವ್ರಿಗೆ ಈ ಥರದ್ದನ್ನು ಮಾಡಿಕೊಟ್ರೆ ಬೇಗನೆ ಖಾಲಿ ಮಾಡ್ತಾರೆ. ನೋಡಿ, ನಾನು ಇವಾಗ ಎರಡೂ ಕಡೆಯಿಂದ ನೀಟಾಗಿ ಶಾಲೋ ಫ್ರೈನ ಮಾಡ್ತಾಯಿದ್ದೀನಿ. ಮೀಡಿಯಮಲ್ಲೇ ಇಡಿ ಸ್ಟವ್ವು. ತುಂಬ ಬೇಗ ಆಗುತ್ತೆ, ತುಂಬ ಹೊತ್ತು ಹಿಡಿಯುತ್ತೆ ಅಂತಲೂ ಏನಿಲ್ಲ. ನೀವು ಬೆಳಗ್ಗೆ ನಾ ತಿಂಡಿ ಮಾಡೋ ಟೈಮಲ್ಲೂ ಕೂಡ ನೀವು ಮಾಡಿಬಿಟ್ಟು ಬಾಕ್ಸ್ಗೆ ಕಳಿಸ್ಬೋದು. ನಾವು ಇದನ್ನು ಒಂದು ವಾರದವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು, ಹಾಳಾಗಲ್ಲ ಇದು. ಒಂದು ವಾರ ಹದಿನೈದು ದಿನ ಕೂಡ ಇಟ್ಕೋಬೋದು. ಬಟ್ ನಿಮ್ಗೆ ಫ್ರೆಶ್ ಬೇಕಂದರೆ ಒಂದು ವಾರಕ್ಕಾಗೋಷ್ಟು ಮಾತ್ರ ಇಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡು ನಾನು ಬೇಯಿಸ್ತಾ ಇದ್ದೀನಿ. ನೋಡಿ, ಎರಡೂ ಕಡೆಯಿಂದ ನೀಟಾಗಿ ಬೇಯಿಸ್ಕೋಬೇಕು ಇದನ್ನು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಎರಡೂ ಸೈಡಿಂದ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ನಾನು ಒಂದು ತಟ್ಟೆಯಲ್ಲಿ ತೆಗೆದಿಡ್ತೀನಿ ಇದನ್ನು. ಇದು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡೋಣ. ಅದೇ ಬಾಣಲಿಯಲ್ಲಿ ನಾನು ಇವಾಗ ಒಂದು ಬೌಲಷ್ಟು ಮುದ್ದೆ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಇಷ್ಟನ್ನು ಹಾಕಿ ನಾರ್ಮಲ್ ಬೆಲ್ಲ ಕರಗಿಸ್ಬೇಕು ಅಷ್ಟೇ, ಪಾಕ ಏನು ತೆಗೆಯೋದು ಬೇಕಾಗಿಲ್ಲ. ಇದು ಬೆಲ್ಲ ಕರಗಿದ್ರೆ ಸಾಕು. ಇವಾಗ ಅದೇ ಬಾಣಲಿಯಲ್ಲಿ ನಾನು ಮತ್ತೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಇಲ್ಲಿ ಬಾದಾಮಿನ ಕಟ್ ಮಾಡಿ ಇಟ್ಟಿರುವಂಥ ಬಾದಾಮಿನ ಹಾಕೋತಾ ಇದ್ದೀನಿ. ಆಮೇಲೆ ಗೋಡಂಬಿ ಒಂದು ಕಾಲು ಕಾಲು ಕಪ್ಪಷ್ಟು, ಒಂದು ವಾರಕ್ಕೆ ಮಾಡ್ಕೋತಾ ಇದ್ದೀನಲ್ವ, ಅದಕ್ಕೆ ನಾನು ಕಾಲು ಕಪ್ಪಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಇದು ಒಣ ಕೊಬ್ಬರಿನ ತುರಿದಿರೋದು, ಇದು ಸೂರ್ಯಕಾಂತಿ ಬೀಜ, ಇದು ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜದು. ನಿಮಗೆ ಬೇಕಿದ್ದರೆ ಬೇರೆದು ನೀವು ಯಾವ್ಯಾವ ಡ್ರೈ ಫ್ರೂಟ್ಸ್ ತಿಂತೀರಾ ಅದನ್ನು ಕೂಡ ಹಾಕೋಬೋದು. ಆಮೇಲೆ ದ್ರಾಕ್ಷಿ, ಇಷ್ಟನ್ನು ಕೂಡ ನಾನು ಇಲ್ಲಿ ಲೈಟಾಗಿ ಹುರ್ಕೋತಾ ಇದ್ದೀನಿ. ಸ್ಲಿಮ್ಮಲ್ಲೇ ಇಟ್ಟಿದ್ದೀನಿ, ಇದು ಹುರ್ಕೊಂಬಿಟ್ರೆ ಸಾಕು. ನಿಮಗೆ ಬೇಕಿದ್ದರೆ ಇದಕ್ಕೆ ಎಳ್ಳು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಎಳ್ಳು ಯೂಸ್ ಮಾಡಿಲ್ಲ, ನಮ್ಮ ಮನೇಲಿ ಏನೇನು ಇತ್ತು ಅದನ್ನು ಮಾತ್ರ ನಾನು ಹಾಕಿದ್ದೀನಿ. ನೀವು ಯಾವುದಾದ್ರೂ ಬೇರೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕಿದ್ರೆ ಪಿಸ್ತಾ ಗಿಸ್ತಾ ಹಾಕ್ಕೋಬೋದು. ಇದನ್ನು ಕೂಡ ನಾನು ಆರಕ್ಕೆ ಒಂದು ಸೈಡಲ್ಲೇ ಬಿಟ್ಟಿದ್ದೀನಿ. ಇವಾಗ ಮಾಡಿಟ್ಟಿರುವಂಥ ಚಿಕ್ಕ ಚಿಕ್ಕದಾಗಿ ಮಾಡಿರುವಂಥ ರಾಗಿ ರೊಟ್ಟಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ವ, ಶಾಲೋ ಫ್ರೈ, ಅದನ್ನು ಇವಾಗ ಮುರಿತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಬಿಸಿ ಇತ್ತು, ನನ್ನ ಕೈಗೆ ಬಿಸಿ ತಾಗ್ತಾ ಇತ್ತು, ಸುಡ್ತಾ ಇತ್ತು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮುರ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದು ಬಿಸಿ ಇರುವಾಗಲೇ, ಒಂದು ಸ್ವಲ್ಪ ಬಿಸಿ ಇರುವಾಗಲೇ ಎಲ್ಲ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ಬೆಲ್ಲನ ಕರಗ್ತಾ ಇದೆ. ಇಲ್ಲಿ ಬೆಲ್ಲ ಕರಗಿದ್ರೆ ಸಾಕು ನಮಗೆ, ಪಾಕ ಏನು ಬೇಕಾಗಿಲ್ಲ. ಒಂದೆಳೆ ಪಾಕ, ಎರಡೆಳೆ ಪಾಕ ಆ ಥರದ್ದೇನು ಬೇಕಾಗಿಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಇದಕ್ಕೆ ಎಲ್ಲವನ್ನು ಹಾಕ್ತಾಯಿದ್ದೀನಿ. ರಾಗಿ ರೊಟ್ಟಿನ ಫ್ರೈ ಮಾಡಿ ಇಟ್ಟಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಯಾರಿಗಾದರೂ ಅನಿಸುತ್ತಾ ಇದು ರಾಗಿ ಹಿಟ್ಟಿಂದ ಮಾಡಿರೋದು ಅಂತ ನಿಮಗೆ? ನೋಡಿ, ಚಾಕ್ಲೇಟ್ ಕೇಕ್ ಥರ ಇದೆ. ಗೊತ್ತೇ ಆಗಲ್ಲ ಮಕ್ಳಿಗಂತೂ. ನಿಜವಾಗ್ಲೂ ನೀವು ಕೊಟ್ಟು ನೋಡಿ ಮಕ್ಕಳಿಗೆ, ಮತ್ತೆ ಮತ್ತೆ ಕೇಳಿಬಿಟ್ಟು ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ, ಆ ಥರ ಟೇಸ್ಟ್ ಇರುತ್ತೆ ಇದ್ರದ್ದು. ನೋಡ್ರಿ, ಇಲ್ಲಿ ಚಾಕ್ಲೇಟ್ ಕ್ರಮ್ಸ್ ಥರ ಕಾಣಿಸ್ತಾ ಇದೆ. ಅದು ಚಾಕ್ಲೇಟ್ ಕೇಕ್ ಇರುತ್ತಲ್ವ, ಆ ಥರ ಕಾಣಿಸ್ತಾ ಇದೆ. ಇದು ರಾಗಿದಂತ ಯಾರಿಗೂ ಗೊತ್ತಾಗಲ್ಲ, ಟೇಸ್ಟ್ ಮಾಡಿದ್ರಂತೂ ಇನ್ನೂ ಗೊತ್ತಾಗಲ್ಲ, ನೋಡಿದರೆ ಗೊತ್ತಾಗ್ತಾ ಇಲ್ಲ ನಮಗೆ. ಅದೇ ಜಾರಿಗೆ ನಾನು ಹುರಿದಿರುವಂಥ ಗೋಡಂಬಿ, ಬಾದಾಮಿ, ಒಣ ಕೊಬ್ಬರಿ, ಖರ್ಜು, ದ್ರಾಕ್ಷಿ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಒಣ ಖರ್ಜೂರ ಕೂಡ ಇದ್ದರೂ ನೀವು ಹಾಕ್ಬೋದು. ಸುಮ್ಮನೆ ಒಂದೇ ಸರ್ತಿ ತರಿ ತರಿಯಾಗಿ ಇದನ್ನು ಮಾಡಿ ಎರಡು ಏಲಕ್ಕಿನ ಹಾಕ್ತಾಯಿದ್ದೀನಿ ಅದಕ್ಕೆ. ಇವಾಗ ಇದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ತರಿ ತರಿ ಆದರೆ ಸಾಕು ನಮಗೆ. ಇದೇ ನಾವು ಮಾಡಿಟ್ಟಿರುವಂಥ ರಾಗಿ ಮಿಶ್ರಣ ಇದೆಯಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಬೆಲ್ಲದ ಪಾಕ ರೆಡಿ ಮಾಡಿದ್ದೀವಲ್ವ, ಬಿಸಿ ಇರುವಾಗನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಸೋಸ್ಬಿಟ್ಟು ಹಾಕ್ಕೊಳ್ರಿ. ಕರಗಿದೆ ಬೆಲ್ಲ, ಸಾಕು. ನೋಡಿ, ಕರಗಿದೆ, ಅಂಟು ಗಿಂಟು ಏನೂ ಬರ್ತಾಯಿಲ್ಲ. ನಾರ್ಮಲಾಗಿ ಬೆಲ್ಲ ಕರಗಿದೆ, ಇಷ್ಟಾದರೆ ಸಾಕು ನಮಗೆ. ಇವಾಗ ಇದನ್ನು ಸೋಸ್ಕೊಂಬಿಟ್ಟು ತೊಗೊಳ್ಳೋಣ. ಇದರಲ್ಲಿ ಕಡ್ಡಿ ಏನಾದರೂ ಬರುತ್ತೆ, ಹಾಗಾಗಿ ಸೋಸ್ಬಿಟ್ಟು ತೊಗೊಂಡ್ರೆ ಬೆಟ್ರು. ಆಫ್ ಮಾಡ್ತಾಯಿದ್ದೀನಿ ಸ್ಟೌವು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲವನ್ನು. ನೋಡಿ, ಕಾಣಿಸುತ್ತಾ ನಿಮಗೆ ರಾಗಿ ಹಿಟ್ಟಿನಿಂದ ಮಾಡಿದ್ದು ಅಂತ? ಕಾಣಿಸೋದೇ ಇಲ್ಲ. ಇವಾಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕೋತೀನಿ, ಒಟ್ಟಿಗೆ ಹಾಕ್ಕೋಬೇಡಿ, ಏಕೆಂದರೆ ತುಂಬ ನೀರು ನೀರಾದರೆ ಕಷ್ಟ, ಉಂಡೆ ಕಟ್ಟೋಕ್ಕೆ ಬರಲ್ಲ. ನಾನು ಸ್ವಲ್ಪನೇ ಹಾಕ್ಕೊಂತೀನಿ. ಬಿಸಿ ಇರುವಾಗನೇ ಉಂಡೆ ಕಟ್ಕೊಂಬಿಡಿ. ನೀವು ಮಿಕ್ ಕಲಸೋ ಟೈಮಲ್ಲಿ ಒಂದು ಸ್ಪೂನಿಂದ ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಡ್ರಿ. ಆಮೇಲೆ ಕೈಯಿಂದ ಕಲಿಸ್ಕೊಳ್ಳಿ. ಇನ್ನೂ ಸ್ವಲ್ಪ ಮಿಕ್ಕಿತ್ತು ಬೆಲ್ಲದ ಪಾಕ, ನಾನು ಎತ್ತಿಕ್ಕಿದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಉಂಡೆನ ಕಟ್ಟೋಣ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ ನಿಮಗೆ. ಇವಾಗ ಉಂಡೆನ ನೀಟಾಗಿ ಕಟ್ಕೊಳ್ಳೋಣ. ಇದೇ ಥರ ನಾವು ಎಲ್ಲ ಉಂಡೆ ಕೂಡ ಕಟ್ಕೊಳ್ಳೋಣ. ನಾನಿಲ್ಲಿ ಒಣ ಕೊಬ್ಬರಿನ ಸ್ವಲ್ಪ ಸೈಡಿಗೆ ಎತ್ತಿಕ್ಕೊಂಡಿದ್ದೆ, ಅದನ್ನು ನಾನು ಸ್ವಲ್ಪನೇ ಆ ಕೊಬ್ಬರಿಯಲ್ಲಿ ಉಂಡೆನ ರೋಲ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಅಷ್ಟು ಹಾಗೇನೂ ಕೂಡ ತಿನ್ಬೋದು. ಆಲ್ರೆಡಿ ನಾವು ಅದರಲ್ಲಿ ಕೊಬ್ಬರಿನ ಹಾಕಿದ್ದೀವಿ.
ಈ ಥರ ಎಲ್ಲ ಉಂಡೆನ ನಾವು ರೆಡಿ ಮಾಡಿ ತಗೊಳ್ಳೋಣ. ನೋಡಿ, ಮೇಲ್ಗಡೆಯಿಂದ ನಾನು ಕೊಬ್ಬರಿನ ತುರಿದಿರೋ ಅಂಥ ಒಣ ಕೊಬ್ಬರಿನ ಅಂಟಿಸ್ತಾ ಇದ್ದೀನಿ. ಎಷ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಉಂಡೆ, ಅಷ್ಟೇ ಟೇಸ್ಟಿಯಾಗಿದೆ. ನಾನು ಹೇಳಿದರೆ ನಿಮಗೆ ಗೊತ್ತಾಗಲ್ಲ, ನಿಮ್ಮ ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ಸಲ್ಲಿ ಹೇಳಿ ನಿಮ್ಮ ಮನೇಲಿ ಮಾಡಿದಾಗ ಹೇಗೆ ಬಂತು ರಾಗಿ ಲಡ್ಡು ಅಂತ. ನಾನಿಲ್ಲಿ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರುವಂಥ ragi laddu ready to eat. ತುಂಬಾ ಟೇಸ್ಟಾಗಿದೆ. ನನ್ನ ಮನೇಲಿ ಆ್ಯಕ್ಚುಲಿ ನನ್ನ ಮಗಳು ತಿನ್ನೋದೇ ಇಲ್ಲ ರಾಗಿ ಐಟಮ್ ಯಾವುದು. ಫಸ್ಟ್ ಟೈಮ್ ರಾಗಿನ ತಿಂದಿದ್ದಾಳೆ ಅವಳು ಈ ಥರ ಮಾಡಿಕೊಟ್ಟಿದ್ದಕ್ಕೆ. ಅವಳು ಚಿಕ್ಕ ಮಗು ಇದ್ದಾಗ ರಾಗಿ ಸರಿ ತಿಂದಿದ್ಲು, ಅದಾದಮೇಲೆ ಹುಟ್ಟಿ ದೊಡ್ಡೋಳಾಗಿದ್ದಾಳೆ, ಹದಿನಾಲ್ಕು ವರ್ಷದ ಮಗಳಿದ್ದಾಳೆ, ಇನ್ನೂವರೆಗೂ ರಾಗಿದು ಏನೂ ಐಟಮ್ ತಿಂದಿಲ್ಲ ಅವಳು. ಇದೇ ಫಸ್ಟ್ ಟೈಮ್ ನನ್ನ ಮನೇಲಿ ಮಾಡಿದಾಗ ರಾಗಿ ಲಡ್ಡುನ ಅವಳು ಟೇಸ್ಟ್ ಅವಳು ಗೊತ್ತೇ ಆಗಿಲ್ಲ ಅವಳು ರಾಗಿ ಲಡ್ಡು ತಿಂತಾ ಇದ್ದೀನಂತ ಹೇಳಿ. ತುಂಬಾ ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರುವಂಥ ರಾಗಿ ಲಡ್ಡು ರೆಡಿಯಾಗಿದೆ. ನಿಮ್ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಬನ್ನಿ. Thank you so much friends. Super ಆಗಿರುವಂಥ ರಾಗಿ ಲಡ್ಡು ರೆಡಿಯಾಗಿದೆ ನೋಡಿ, ಸಖತ್ ಟೇಸ್ಟಿಯಾಗಿದೆ. ತಿಂದರೆ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ, ಅಷ್ಟು ಟೇಸ್ಟ್ ಆಗಿರುವಂಥ ರಾಗಿ ಲಡ್ಡು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಮರಿದೇನೆ ನಿಮ್ಮ ಮನೆಯಲ್ಲಿ ಮಾಡಿ ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು, ಎಲ್ಲರೂ ಕೂಡ ತಿನ್ಬೋದು. ಅಷ್ಟು ಹೆಲ್ದಿ ಆಗಿರುವಂಥ ಲಡ್ಡು ರೆಡಿಯಾಗಿದೆ. ಜಾಸ್ತಿ ತುಪ್ಪ ಇಲ್ಲ, ಸಕ್ಕರೆ ಅಂತೂ ಇಲ್ಲವೇ ಇಲ್ಲ, ಬೆಲ್ಲ ಎಲ್ಲ ಹೆಲ್ದಿ ಐಟಮ್ಸೇ ಇರೋದು ಅದರೊಳಗೆ. ನಿಮ್ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ. Thank you so much.